ಇವಾಗ ಸ್ಕೂಲ್ಗೆ ಹೋಗಿದ್ದಾನೆ ಅವನು. ಸ್ಕೂಲಿಂದ ಬಂದ ತಕ್ಷಣ ಏನೋ ಸ್ವಲ್ಪ ಚಿಕ್ಕ ಸರ್ಪ್ರೈಸ್ ಕೊಡೋಣ ಅಂತ. ಬೇಕೋ ನಿನಗೆ? 1 ಕೋಟಿನ 2 ಕೋಟಿನ?
ತೆಗಿ ಸಾಕು, 1 ಲಕ್ಷ ತೆಗಿ ಬರುತ್ತೆ ನಾವು.
ಸಾಕಾ? ನಿಮ್ಮ ಬರ್ಡೇಗೆ ಹಿಂಗೆ ಮಾಡೋಣ ನೆಕ್ಸ್ಟ್, ಸರಿನಾ? ಏನು What's up fam, hi, so welcome back to my new vlog guys. ಇವತ್ತಿನ ನನ್ನ ವ್ಲಾಗಲ್ಲಿ ಏನಿದೆ ಅಂದರೆ ನಮ್ಮದು ಪ್ರೀತಮ್ದು ಬರ್ಡೇ, ಇವತ್ತು ನಮ್ಮ ತಮ್ಮಂದು ಬರ್ಡೇ. ಅದೇ ಇವಾಗ ಸ್ಕೂಲ್ಗೆ ಹೋಗಿದ್ದಾನೆ ಅವನು. ಸ್ಕೂಲಿಂದ ಬಂದ ತಕ್ಷಣ ಏನೋ ಸ್ವಲ್ಪ ಚಿಕ್ಕ ಸರ್ಪ್ರೈಸ್ ಕೊಡೋಣ ಅಂತ. ನಮ್ಮದು ಪ್ಲ್ಯಾನ್ ಏನಿದೆ ಅಂದರೆ, ಇಲ್ಲಿ ಒಂದು ಫ್ಲೋರ್ ಎಕ್ಸ್ಟ್ರಾ ಕಟ್ಟಿದ್ದೀವಿ, ಅವತ್ತು ಆ ವ್ಲಾಗಲ್ಲಿ ತೋರಿಸಿದ್ದೆ. ಈ ರೂಮು ಖಾಲಿ ಇದೆ, ಓಕೆ, ನಾವು ಧೂಳಾಗಿದೆ, ಫುಲ್ ಕ್ಲೀನ್ ಮಾಡಬೇಕು. ಇಲ್ಲಿ ಬರೀ ಒಂದು ಹ್ಯಾಪಿ ಬರ್ಡೇ ಅಂತ ಬೋರ್ಡ್ ಹಾಕಿ ಸಿಂಪಲ್ಲಾಗಿ ಒಂದು ಚಿಕ್ಕ ಕಪ್ ಕೇಕ್ ಇಕ್ಬಿಟ್ಟು ಫಸ್ಟ್ ಇಲ್ಲಿ ಕರ್ಕೊಂಬರ್ತೀವಿ ಈ ರೂಮ್ಗೆ. ಅವ್ನು ನೋಡ್ಬಿಟ್ಟು ಇಷ್ಟೇನಾ ಅಂತ ಅಂದಿರ್ತಾನೆ. ಈ ರೂಮಲ್ಲಿ ನಾನು ಇವಾಗ ಲೇಟಾಗಿ ಬ್ಲಾಗ್ ಸ್ಟಾರ್ಟ್ ಮಾಡಿದೆ, ಬಂದು ಮಾಡ್ಕೊಂಡು ಹೋದ್ರು ಅವರು ಡೆಕೋರೇಷನ್ ಎಲ್ಲ. ಸೊ ಮಾಡಿದ್ದಾರೆ ಇಲ್ಲಿ ಹಿಂಗೆ. ಇದು ಆ್ಯಕ್ಚುಲಿ ಸಖತ್ತಾಗಿದೆ ಪ್ಯಾಟ್ರನ್ ಅಲ್ಲ, ಹೆಂಗಿದೆಯಾ? ಇವನೇ ಪಾಪ ನಿಂತ್ಕೊಂಡು ಪಾಪ ಎಲ್ಲ ಮಾಡಿಸಿದ್ದಾನೆ, ತುಂಬ ಸುಸ್ತಾಗ್ಬಿಟ್ಟಿದ್ದಾರೆ ನಮ್ಮ ಅಣ್ಣ ಅವರು. ಹಾಂ, ಸೊ ಇವಾಗ ಇಲ್ಲಿ ಡೆಕೋರೇಷನ್ ಇಲ್ಲಿ ಫಸ್ಟ್ ಕರ್ಕೊಂಬರಲ್ಲ, ಆ ಕಡೆ ಕರ್ಕೊಂಡು ಹೋಗ್ತೀನಿ. ಸೊ ಯಾ, ಅವನದು ಫುಲ್ ನೋಡೋಣ ಅವ್ರ ಮುಖ ಹೆಂಗಿರುತ್ತೆ, ಅವ್ನು ಸರ್ಪ್ರೈಸ್ ಆಗ್ತಾನ. ಹಾಂ, ಇಲ್ಲಿ ಒಂದೆರಡು ಬೆಲೂನ್, ಇಲ್ಲೊಂದು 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 ಅಷ್ಟೇ. ಫಸ್ಟ್ ಇಷ್ಟೇ ಅಂತ ತೋರಿಸ್ಬೇಕಷ್ಟೇ ನಾವು. ಸೊ ಈಗ ಒಂದು ಸ್ವಲ್ಪ ಬ್ಯಾಂಕ್ ಹತ್ರ ಹೋಗಿ ಬರೋಣ. ಅವರು ಡೆಕೋರೇಷನ್ ಮಾಡ್ಕೊಂಡು ಹೋಗಿದ್ರು, ಅವ್ರದ್ದು ಫೋನ್ಪೇ ಇಲ್ಲ ಅಂತ ಹೇಳಿದ್ರು, ಕ್ಯಾಶೇ ಕೊಡಬೇಕಂತೆ. ಕೆಳಗಡೆ ವೇಟ್ ಮಾಡ್ತಾ ಇದ್ದಾರೆ. ಸೊ ಯಾ, ಹೋಗ್ಬಿಟ್ಟು ಅವ್ರು ಕ್ಯಾಶ್ ಕೊಟ್ಬಿಟ್ಟು ಹಂಗೆ. ಚೆನ್ನಾಗಿದೆ ಅಲ್ಲ? ಸೊ ಯಾ, ಅವ್ನು ನೋಡೋಣ ಅವ್ನು ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ. ಗೈಸ್, ಇದೊಂದು ಏನಾಯಿತು ಅಂದರೆ, ಇಲ್ಲಿ ಲೈಟ್ ಬರುತ್ತೆ, ಗೋಲ್ಡನ್ ಲೈಟ್. ಇಲ್ಲಿ ಕನೆಕ್ಷನ್ ಕೊಟ್ಟಿದ್ದಾರೆ, ಇಲ್ಲಿ ನಮಗೆ ಎಲ್ಲೂ ಕನೆಕ್ಷನ್ ಕೊಡೋಕ್ಕೆ ಜಾಗ ಇಲ್ಲ, ವೈರ್ ಬಿಟ್ಟು ಹೋಗಿದ್ದಾರೆ.
ಅಂದಲ್ವ
ಅಲ್ಲಿ ಆಗಲ್ವಲ್ಲ, ಅಷ್ಟು ದೂರ ಹೆಂಗೆ ಹೇಳ್ಕೊಂತ. ಇಲ್ಲಿದೆ, ಬಟ್ ಅದು ತುಂಬ ದೂರ ಹೋಗಲ್ಲ,
ಅಲ್ಲಿ ಮೇಲೆ ಎಲ್ಲರೂ ಇಕ್ಕಿರ್ತಾರೆ ಕೇಳು.
ಏನು ಮಾಡೋಕ್ಕಾಗಲ್ಲ ಕಣ, ಇಲ್ಲಿಂದ ಎಲ್ಲೂ ತೊಗೊಳಕ್ಕಾಗಲ್ಲ. ನೋಡೋಣ, ಅದಕ್ಕೊಂದು ಏನಾದ್ರು ಮಾಡೋಣ. ಇವಾಗ ಟಕ್ಕಂತ ಒಂದು ಬ್ಯಾಂಕ್ ಹತ್ರ ಹೋಗ್ಬಿಟ್ಟು ಬರೋಣ ಬನ್ನಿ. ಹೌದಾ, ಇವಾಗ ಹೊರಡೋಣ ಬ್ಯಾಂಕಿಗೆ. ನೋಡಿ ಗೈಸ್, ನಮ್ಮ ಸ್ಪೋರ್ಟ್ಸ್ ಕಾರು, ನನ್ನ ಗಜ್ಜ. ಮತ್ತು ಇದು ಇವಾಗ ಮತ್ತೆ ಫುಲ್ ವಾಶಿಗೆ ಕೊಡಬೇಕು, ಇನ್ನು ವಾಶಿಗೆ ಕೊಟ್ಟಿಲ್ಲ. ನಾಡಿದ್ದು ನಾವು ಮತ್ತೆ ಊರಿಗೆ ಹೋಗ್ತಾ ಇದ್ದೀವಿ, ಹೊರನಾಡು ಕಳ್ಸೋಕ್ಕೆ. ಬ್ಲಾಗ್ ಮಾಡೋಕ್ಕಾದರೆ ಮಾಡ್ತೀನಿ, ಅಲ್ಲಿ ಊರು ಜಾತ್ರೆ ಇದೆ, ಸೂಪರ್ಬಾಗಿರುತ್ತೆ. ಫಸ್ಟ್ ಇವಾಗ ಹೋಗ್ಬಿಟ್ಟು ನಮ್ದು ಏನೇನು ಕೆಲಸ ಇದೆ ಮುಗಿಸ್ಕೊಂಬಂದ್ಬಿಡೋಣ ಬನ್ನಿ. ಓ, ಬಂದಿದ್ದೀನಿ ATM ಹತ್ರ. ಆಫ್ಲೈನ್ ಆಫ್ಲೈನ್ ಅಂತ ತೋರಿಸ್ತಿದ್ದೆ. ರೆಡಿ. ಎಷ್ಟು ಬೇಕೋ ನಿನಗೆ? 1 ಕೋಟಿನ 2 ಕೋಟಿನ?
ತೆಗಿ ಸಾಕು, 1 ಲಕ್ಷ ತೆಗಿ ಬರುತ್ತೆ ನಾವು.
ಸಾಕಾ?
ಇದ್ರಲ್ಲಿ ಐತೋ ಇಲ್ವಾ ಮೊದಲೇ?
ಏನೋ ಗೈಸ್ ಇದು, ಉಯ್, ಕಾಳ ಮೇಲೆ ಮುರಿದೋಗ್ಬಿಟ್ರೆ ಆಮೇಲೆ.
ಎರಡಕ್ಕೂ ವಯಸ್ಸಾಗ್ಬಿಟ್ಟೈತೆ.
ಗೈಸ್ ನೋಡಿ ಗೈಸ್, ವರ್ಕೇ ಆಗ್ತಿಲ್ಲ, ಏನು
ಹಾಕ್ಬಿಟ್ಟು ತೆಗಿ ಕಾರ್ಡು ಬರುತ್ತೆ.
ಆಗ್ತಿಲ್ಲ ಕಣ.
ಬಿಡು, ಹೋಗ್ಬಿಟ್ಟೈತೆ.
ಬ್ಯಾಂಕಲ್ಲೂ ಸರ್ವರ್ ಇಲ್ಲ ಗೈಸ್. ಅಲ್ಲಿ ಯಾವ ಬ್ಯಾಂಕಿಗೆ ಹೋದ್ರು ಆಫ್ಲೈನು, ಸರ್ವರ್ ಡೌನು, ಏನೇನು ಅಥವಾ ಟೆನ್ಷನ್ ಆಗುತ್ತೆ. ಅದಕ್ಕೆ ಪಾಪ ಆ ಟೆನ್ಷನಲ್ಲಿ ನಾನು ಹಾಕ್ತೀನಿ ಬಿಡು ದುಡ್ಡು ಅಂತ ಹೇಳ್ದೆ. ಅಪ್ಪ ಒಂದು ಸೆಕೆಂಡ್ ಇವನೇ ಕೊಟ್ಟ ಗೈಸ್, ಎಲ್ಲ ಇವನೇ ಕೊಟ್ಟ.
ನಾನೇ ಕೊಟ್ಟೆ, ನಾನೇ ಕೊಟ್ಟೆ.
ಹುಚ್ಚು ನನ್ನ ಮಗ. ನಾನು ಏನು ಗೊತ್ತಾ ಗೈಸ್, ನಂದು ಫೋನ್ಪೇ ವರ್ಕ್ ಆಗಲ್ಲ. ಒಂದು ಹೇಳ್ಬೇಕಂದ್ರೆ ಇನ್ನೊಂದು ಬ್ಯಾಂಕಲ್ಲಿ ಫೋನ್ಪೇ ವರ್ಕ್ ಆಗುತ್ತೆ, ಬಟ್ ಅದ್ರ ಅಮೌಂಟ್ ಇರಲಿಲ್ಲ. ಇವನು ಯಾಕಿರ್ತೀನಿ ಅಂತ ಹೇಳಿದ್, ನಾನು ಬ್ಯಾಂಕ್ ಟು ಬ್ಯಾಂಕ್ ಟ್ರಾನ್ಸ್ಫರ್ ಮಾಡಿದ್ದೆ ಅಣ್ಣ, ನಾನು ಹಾಕಿದ್ದೀನಿ ಅಂತ ಎಲ್ಲ. ಹುಚ್ಚು ನನ್ನ ಮಗ. ಅದಾಗ ನಮ್ಮ ತಮ್ಮ ಇನ್ನು ಬರೋಕ್ಕಿನ್ನು 2 ಅವರ್ ಇದೆ, ಹೋಗೋಣ ಮನೆಗೆ. ಅವ್ನು ನನ್ನ ಗಾಡಿ ನಾನು ತೊಗೊಂಡು ಹೋದ್ರೆ ಸ್ಕೂಲ್ ಮುಂದೆ ಗೊತ್ತಾಗ್ಬಿಡುತ್ತೆ ನಾನು ಓಡಾಡ್ತಾ ಇದ್ದೀನಿ ಅಂತ. ಅದಕ್ಕೆ ನೆಕ್ಸ್ಟ್ ಟೈಮು ನಿಧಾನ ಓಡಿಸ್ಬೇಕು ಗೈಸ್ ಗಾಡಿ. ಫಾಸ್ಟಾಗಿ ಓಡಿಸಿದ್ರೆ ನಮಗೆ ಡೇಂಜರ್, ಸೇಫ್ಟಿ ಆಗಿರಬೇಕಲ್ವಾ? Safety is important guys. So yeah, ಮನೆಗೆ ಹೋಗೋಣ ಇವಾಗ, ಮನೆಗೆ ಹೋಗಿ ಸಿಗೋಣ. ಅವಾಗಲಿಂದ ಪ್ರೆಸ್ ಬಾಕ್ಸ್ ಸಿಕ್ತಿಲ್ಲ ಸಿಕ್ಕಲಿ ಅಂತ ಓಡಾಡ್ತಿದ್ದೆ ಆ ಕಡೆ ಈ ಕಡೆ. ಅಪ್ಪ ಇಲ್ಲಿ ಮೇಲಿದೆ, ಅಯ್ಯೋ ಹಿಂಗೆ ಕೈಯೇ ಸಿಗಲ್ಲ ಬಿಡಪ್ಪ. ಅಪ್ಪ ಹಾಂ ಸಿಕ್ತಪ್ಪ ಪ್ರೆಸ್ ಬಾಕ್ಸು. ಅವತ್ತು ಸಿಗಬೇಕಿತ್ತು, ಅವತ್ತು ಸಿಕ್ಕಿರಲಿಲ್ಲ. ಶಶಾಂಕ್ ಬರ್ಡೇ ದಿವಸ ಹೆಂಗೆಂಗೋ ಸರ್ಕಸ್ ಮಾಡಿ ಹಾಕಿದ್ದೆ, ಪುಣ್ಯ ಪ್ರೆಸ್ ಬಾಕ್ಸ್ ಸಿಕ್ತು, ಆರಾಮ ಇವಾಗ. ಅಯ್ಯಪ್ಪ, ಅವು ಕನೆಕ್ಷನ್ ಕೊಡೋಣ ಇರಿ, ಹೆಂಗೆ ಕಾಣಿಸುತ್ತೋ ನೋಡೋಣ. ಸೊ ಅದೇ ಕನೆಕ್ಷನ್ ಕೊಡೋಣ, ಅವನು ಬಂದಿರ್ತಾನೆ ಇಲ್ಲಿ. ಹೇ ಸಿಕ್ತು ನೋಡಿ ಪ್ರೆಸ್ ಬಾಕ್ಸು.
ಆಯ್ತಾ?
ಹಾಂ, ಸೊ ಸಿಕ್ತು ಇವಾಗ, ಯಾರಿಗೂ ಕೇಳೋದು ಬೇಡ. ಸೊ ಕನೆಕ್ಷನ್ ಕೊಡೋಣ ಬನ್ನಿ.
ಬಾ, ಆನ್ ಮಾಡಿ.
ಹ್ಞೂ ಸೊ ಈ ಎರಡು ಲೈಟ್ಗೋಸ್ಕರ ನಾನು ಇಷ್ಟು ಸರ್ಕಸ್ ಮಾಡಿದ್ದೆ ಅವಾಗಲಿಂದ. ಇಲ್ಲಿ ಬಿಟ್ಟಿದ್ದಾರೆ ನೋಡಿ, ಅದೆರಡು ಇಲ್ಲಿ ಕನೆಕ್ಷನ್ ಕೊಟ್ಬಿಡೋಣ. ಸೊ ಆನ್ ಮಾಡಿದ್ದೀವಿ, ಸಗದಾಗಿ ಕಾಣ್ತಿದೆ ಇವಾಗ. ಇದು ಕಣ ಹಿಂಗೆ ಇದ್ದು ಈ ಲೈಟ್ ಇಲ್ಲಿ ಬರಲ್ವ ಅಂದ್ಕೊಂಡಿದ್ದೆ ನಾನು. ಪ್ಲಸ್ ಬಾಕ್ಸ್ ಹುಡುಕಿ ಹುಡುಕಿ ಸಾಕಾಗೋಯ್ತು ಅವಾಗಲೇ ನನಗೆ. ಸೊ ಇವಾಗ ನಂದು ರಿಂಗ್ ಲೈಟ್ ಒಂದು ಇಲ್ಲಿ ಇಕ್ಬಿಡೋಣ. ಅಮ್ಮ ಅಮ್ಮ, ಇಲ್ಲೊಂದು ರಿಂಗ್ ಲೈಟ್ ಇಕ್ಕಿದ್ರೆ ಚೆನ್ನಾಗಿ ಕಾಣಿಸುತ್ತಾನೆ.
ಎಲ್ಲೋ ನನಗೇನು ಗೊತ್ತಾಗುತ್ತೋ ಅದು.
ಇಲ್ಲಿ ಲೈಟ್ ಬರೋದು ಬೇಡವಾ ಬೆಳಕು?
ಹ್ಞೂ.
ಇವಾಗ ಕೇಕು ಇಕ್ಕಕ್ಕೆ ಸ್ಟ್ಯಾಂಡ್ ಇಲ್ಲ. ಸ್ಟ್ಯಾಂಡ್ ಯಾರು ಅಂದರೆ ಇವನೇ. ನಿಂತ್ಕೊಂಡು ಇಟ್ಕೋ ಕೇಕು, ಸರಿನಾ? ಹಾಂ, ಅದ್ರ ಮೇಲೆ ಇಟ್ಕೊಂಡು ಕೂತ್ಕೋ. ಸೊ ಅದೇ ಗೈಸ್, ಇವಾಗ ಎಲ್ಲ ಪ್ಲ್ಯಾನ್ ಆಯಿತು, ಎಲ್ಲ ಡೆಕೋರೇಷನ್ ಎಲ್ಲ ಪ್ಲ್ಯಾನ್ ನಿನ್ನೆ ಹೆಂಗೆ ಅಂದ್ಕೊಂಡಿದ್ನು ಹಂಗೆ ಆಯ್ತೆಲ್ಲ. ಸೊ ನೋಡೋಣ ಅವ್ನು ಬಂದಾಗ ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. Let's see. Light ತೊಗೊಳೋಣ ಅಂತ ಬಂದೆ, ವಿ ರಸ್ಟ್ ಆಗ್ಬಿಟ್ಟಿದೆ, ಯೂಸೇ ಮಾಡಿಲ್ಲ. ಮುಂಚೆ ಯಾರು ಡೈಲಿ ಚಿಕ್ಕವನಿದ್ದಾಗ ದಿನಕ್ಕೆ ಒಂದು ರೀಲಾರು ಮಾಡ್ತಿದ್ದೆ, ಡೈಲಿ ಯೂಸ್ ಆಗೋದು. ನೋಡಿ ಅಜ್ಜಿ, ಹಿಂಗೆಲ್ಲ ಆದರೆ ಏನು ಮಾಡೋದು ಹೇಳಿ.
ಹೌದು, ಚೆನ್ನಾಗಿದೆ.
ಇವಾಗ ನಮ್ಮ ಅಜ್ಜಿ ನಮ್ಮ ಅಕ್ಕನ ಮನೇಲಿದ್ದರು, ಇವಾಗ ಬಂದವ್ರು ನಮ್ಮ ಮನೆಗೆ. ಆರಾಮಾಗಿದ್ದೀರಾ?
ಹಾಂ, ಆರಾಮಾಗಿ ನೋಡು, ತೋರಿಸು.
ಏನು ಏನು ತೋರಿಸ್ಬೇಕು?
ತೋರಿಸು ಫೋಟೋ.
ನಾನು ಫೋಟೋ ಎಲ್ಲ ಬ್ಲಾಕ್ ಮಾಡ್ತಾಯಿದ್ದೀನಿ ನಾನು.
ಫೋಟೋ ತೋರಿಸು. ಹೌದಾ, ಆಯ್ತು.
ಹಾಗಂದ್ರೆ ಬನ್ನಿ, ಅಲ್ಲಿ ಮೇಲೆ ಡೆಕೋರೇಷನ್ ಹೆಂಗಾಗಿದೆ ಅಂತ ಹೇಳಿ ಬನ್ನಿ. ಪ್ರೀತಮ್ಗೆ ಹೇಳಕ್ಕೆ ಹೋಗ್ಬಿಡಿ. ಹಾಂ, ಮೇಲೆ ಬನ್ನಿ, ಹಂಗೆ ಮೇಲೆ ಬನ್ನಿ.
ಬರ್ತೇನೆ, ಕರೆಂಟ್ ಹಾಕ್ಬಿಡು.
ಹಾಂ, ಕರೆಂಟ್ ಆಫ್ ಮಾಡ್ಕೊಂಡು ಹಂಗೆ ನಿಧಾನಕ್ಕೆ ಹೋಗಿ, ವಯರ್ ಇದೆ ಅಲ್ಲಿ.
ಯಾವ ಕೊಳ್ಳ.
ಇಲ್ಲ ರೀ, ಫಸ್ಟ್ ಹೋಗಿ ನೋಡ್ಕೊಂಬನ್ನಿ, ಆಮೇಲೆ ದೇವ್ರ ಕೈ ಮುಗಿಬೋದಂತೆ. ನೋಡಿ ಗೈಸ್, ಇಲ್ಲಿ ರಸ್ಟ್ ಆಗ್ಬಿಟ್ಟಿದೆ, ಬೇಜಾರಾಗ್ತಿದೆ ನೋಡೋಕ್ಕೆ. ಮುಂಚೆ ಎಲ್ಲ ಎಷ್ಟು ಕ್ಲೀನಾಗಿ ಇಟ್ಕೊತಿದ್ದೆ ಅಂದರೆ ಇದೆಲ್ಲ ಇವಾಗ ಯೂಸೇ ಮಾಡಲ್ಲ. ಸರ್ ನಮ್ಮ ಅಜ್ಜಿ ನೋಡೋಕೆ ಬಂದವ್ರು ನೋಡ.
ಏನು ಮಾಡಿದಾರೆ?
ಹಾಂ, ಲೆಫ್ಟು ನನ್ನ ರೂಮು, ನನ್ನ ರೂಮು.
ಸೂಪರ್ ಆಗಿದೆ.
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಇಲ್ಲಿ ನೋಡ್ರಿ.
ಇಲ್ಲದೆ ಅಪ್ಪ
ನಿಮ್ಮ ಬರ್ಡೇಗೆ ಹಿಂಗೆ ಮಾಡೋಣ ನೆಕ್ಸ್ಟ್ ಸೈನಾ?
ಅಮ್ಮ ಹೋದ ವರ್ಷ ಮಾಡಲಿಲ್ಲ ಕೇಕ್ ಅಲ್ಲ, ಕೇಕ್ ಮಾತ್ರ ಕಟ್ಕೊಂಡು
ಹೋದ ವರ್ಷ ನೀವು ಎಲ್ಲಿದ್ರಿ ಮಾರಾಯ? ಹೋದ ವರ್ಷ ನಮ್ಮ ಮನೇಲೇ ಇರಲಿಲ್ಲ ಅಜ್ಜಿ.
ಎಲ್ಲರೂ ಇದ್ರು.
ಎಲ್ಲಿ ನೀವು ಅಲ್ಲಿದ್ರಿ, ನೆನಪಿದ್ಯಾ ನಿಮಗೆ?
ನಾನು ಹಂಗಾಸಿಲ್ಲ, ಕೇಕ್ ಮಾತ್ರ ತುಂಬ.
ಆಯ್ತು, ಹೆಂಗದೆ, ಹೆಂಗಿದೆ, ಚೆನ್ನಾಗಿದ್ಯಾ?
ಅಯ್ಯ ಚೆನ್ನಾಗಿದೆ.
ಸಪ್ಪಳಿ ಕೋಣೆ ಕೇಕ್ ಕಟ್ಕೊಂಡು ನೀನು ತುಕಿ ಗೆಲ್ಲೆ ನಾಶ್.
ಓ ಎಲ್ಲೋ ಈಚೆ ಇದು ನಮ್ಮ ಅಜ್ಜಿ ಬರ್ಡೇಗೆಲ್ಲ ಈಚೆ ಹೋಗಿದ್ವಿ ಗೈಸ್, ಅದಕ್ಕೆ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ವರ್ಷ ಹಿಂಗೆ ಮಾಡೋಣ ಸೈನಾ?
ಆಯಿತು ಆಯಿತು ಆಯಿತು, ಪಕ್ಕ.
ಹಾಂ ಪಕ್ಕಾ? ಹ್ಞೂ. ಒಂದು ಏನು ಮತ್ತೆ ಏನು ಹೇಳ್ತೀರಾ ನಮ್ಮ ಸಬ್ಸ್ಕ್ರೈಬರ್ಸ್ಗೆ?
ಮತ್ತೇನೂ ಇಲ್ಲ, ಮೊಮ್ಮಗ ಇಷ್ಟೊಂದು ಮಾಡಿದ್ದಾನಲ್ಲ ತಮ್ಮನ ಬರ್ಡೇಗೆ, ಅದೇ ಖುಷಿ ಅಲ್ವಾ?
ಹಾಂ ಹಾಂ, ಅಷ್ಟೇ ಅಲ್ಲ.
ಮತ್ತೇನು ಬೇಕು?
ನೋಡಿ ಗೈಸ್, ನಮ್ಮ ಅಜ್ಜಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ.
ಹ್ಞೂ.
ಓಪನ್ ಮಾಡೋ ಇದು. ಸೊ ಇದೊಂದು ಇಲ್ಲಿ ಸೆಟಪ್ ಮಾಡಿಬಿಟ್ರೆ ಕರೆಕ್ಟಾಗಿ ಬೆಳಕು ಬೀಳುತ್ತೆ. ಸೊ ಯಾ, ಚೆನ್ನಾಗಿ ಕಾಣ್ತಿದೆ ಅಲ್ಲ? ನನ್ನ ಬರ್ಡೇಗೆ ಹಂಗೆ ಯಾರೂ ಮಾಡೇ ಇಲ್ಲ ಗೈಸ್. ಹೋದ ಸತಿ ಈ ವರ್ಷ ಬರ್ಡೇ ಸಖತ್ತಾಗಿತ್ತು. ಉದಿತು ಅಲ್ಲೆಲ್ಲ ಹೋಗಿದ್ವಲ್ಲ, ಉದಿತು ಅವ್ರ ಫ್ರೆಂಡ್ಸು, ನಾನು, ನನ್ನ ಫ್ರೆಂಡ್ಸ್ ಎಲ್ಲರೂ ಸೇರಿ. ಬರ್ಡೇ ಅಂದರೆ ಅದು ಮಾಡೋದಲ್ಲ, ಪ್ರೀತಿ ವಿಶ್ವಾಸ ಇರಬೇಕು ಯಾವತ್ತಿದ್ರು. ಅದು ಏನೋ ಕೇಕ್ ಕಟ್ ಮಾಡಿಸ್ತಾ ಅವನೇ ಇವನು ಅದು ಹಿಂಗಂತ ಏನಿಲ್ಲ, ಲೈಫ್ ಲಾಂಗ್ ನಮ್ಮ ಜೊತೆ ಇದ್ದರೆ ಸಾಕು. ಏನಂತ ಹೇಳೋಕೆ ಕರೆಕ್ಟಾ? ಇವಾಗ ಮಾತಾಡಿರೋ ನಾಳೆ ಸಿಗಲ್ಲ ನಮಗೆ ಅಲ್ವಾ? ಈ ಜನ್ರೇಷನ್ ಗೈಸ್, ಇವಾಗಿನ ಜನ್ರೇಷನ್ ಹಂಗೆ ಆಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ವೆದರ್ ಹೆಂಗೆ ಚೇಂಜ್ ಆಗ್ತಾ ಇರುತ್ತೆ ನೋಡಿ, ಹಂಗೆ ಮನುಷ್ಯರು ಚೇಂಜ್ ಆಗ್ತಾ ಇರ್ತಾರೆ. ಏನೊಬ್ಬ ಹುಚ್ಚು ನನ್ನ ಮಗ ಇವನು ಹಾಳು ಮಾಡ್ತಾನೆ ಇರೋದನ್ನೆಲ್ಲ.
ಆಯ್ ಎಳೆ ಅದು.
ಅಯ್ಯೋಯ್ಯಪ್ಪ, ಹಂಗಲ್ಲ ಗೈಸ್, ಇದು ಹೆವಿ. ಇವಾಗಲೇ ತುಂಬ ದಿವಸ ಆಯಿತು, ಹಬ್ಬ ಬಂದು ಒಂದು ವರ್ಷ ಆಯಿತು ತೆಗ್ದೇ ಇಲ್ಲ ಇದು ಅಲ್ವೇನೋ? ಒಂದು ವರ್ಷದ ಮೇಲಾಗಿಲ್ಲ, ಯೂಸೇ ಮಾಡಿಲ್ಲ.
ಅವತ್ತು ಶಶಾಂಕ್ ಮಾಡ್ತಾರೆ.
ಇಲ್ಲ ಶಶಾಂಕ್ ಬಟ್ಟೆಗೆ ಎಲ್ಲಿ ತೆಗೆದ್ವಿ, ಹಾಕಿದ್ವಾ?
ಹಾಕಿದ್ವಲ್ಲ ಲೈಟು ಹಾಕಿದ್ವಿ.
ನೋಡಿ ಹೆಂಗೆ ರಸ್ಟ್ ಆಗ್ಬಿಟ್ಟಿದೆ. ಮುಂಚೆ ನಾನು ನೋಡಿ ಗೈಸ್, ಇದ್ರ ಎಷ್ಟು ಮೆಮೊರೀಸ್ ಇದೆ ಅಂದರೆ, ಮುಂಚೆ ಟಿಕ್ಟಾಕೆಲ್ಲ ಇತ್ತಲ್ಲ, ಟಿಕ್ಟಾಕಲ್ಲಂತೂ ದಿನಕ್ಕೊಂದು 5-6 ರೀಲ್ಸ್ ಮಾಡೋದು ನೋಡಿ, ಒಂದೇ ಡ್ರೆಸ್ಸಲ್ಲಿ ಮಾಡಿ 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 ಬಿಡೋದು. ಅಯ್ಯೋ, ಅದೊಂಥರ ಮಜಾ ಇರ್ತಿತ್ತು. ಇವಾಗೆಲ್ಲ ಮಾಡೋಕ್ಕೆ ಇಷ್ಟ ಆಗಲ್ಲ. ಇಷ್ಟ ಆಗಲ್ಲ ಅಂದರೆ ಟೈಮ್ ಇಲ್ಲ ಅಷ್ಟೇ. ಮುಂಚೆಲ್ಲ ನಂಗೆ ಹೆವಿ ಪೇಷನ್ಸ್ ಇತ್ತು, ಆ ಕರ್ಟನ್ ಹಾಕು, ಹಿಂದೆ ಸ್ಟ್ಯಾಂಡ್ ಹಾಕು, ಎಲ್ಲ ಮನೇಲೇ ಇದೆ ಅದು, ಎಲ್ಲ ಹಿಂಗೆ ರಸ್ಟ್ ಹಿಡಿದ್ಬಿಟ್ಟಿದೆ. ಯೂಸ್ ಮಾಡ್ಬೇಕು ಗೈಸ್, ಟೈಮ್ ಬಂದಾಗ ಯೂಸ್ ಮಾಡೋಣ, ಇವಾಗ ಸದ್ಯಕ್ಕೆ ಬೇಡ. ನಮ್ಮ ಅಯ್ಯಪ್ಪ ಏನೋ ಇಷ್ಟು ಟೈಟ್ ಆಗಿಬಿಟ್ಟಿದೆ ಇದೆಲ್ಲ. ಅಪ್ಪ ಫುಲ್ ಕ್ಲೀನ್ ಮಾಡಬೇಕು ಇದು, ನೆನಪಿರಲಿ ಸರಿನಾ? ನಿಮಗೆ ಹೇಳಿದ್ದು ಎಲ್ಲ ಕ್ಲೀನ್ ಮಾಡೋಣ. ಇದು ಆನ್ ಆಗುತ್ತೋ ಆನ್ ಆಗಲ್ವೋ?
ಆಗುತ್ತೆ.
ಆನ್ ಆಗುತ್ತೆ. ಸೊ ನೋಡಿ ಗೈಸ್, ಇವತ್ತಿನ ನಮ್ಮ ತಮ್ಮನ ಬರ್ಡೇಗೆ ಹಿಂಗೆಲ್ಲ ಸೆಲೆಬ್ರೇಟ್ ಮಾಡಿದ್ದೀವಿ. ಏನಿಲ್ಲ, ಮುಂದೆ ಅವ್ನು ಬಂದ ಮೇಲೆ ಅವ್ನು ಸರ್ಪ್ರೈಸ್, ಅವ್ನು ನೋಡೋಣ ಸರ್ಪ್ರೈಸ್.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡೊಂ.
ಏನಾಯಿತು ಏನಾಯಿತು ಏನು ಏನಾಯಿತು?
ಸುಟ್ಟಾಯ್ತು. ಆಫ್ ಮಾಡು, ಆಫ್ ಮಾಡು, ಬೇಗ ಆಫ್ ಮಾಡೋದು. ಅಲ್ಲಿ ಆಫ್ ಮಾಡೋ, ವೈರ್ ಆಫ್ ಮಾಡೋ, ತೆಗ್ದಾಕೋದು ಸ್ವಿಚ್ಚು.
ಯಾವುದು
ಅದು ತೆಗಿಯೋದು.
ಏನಾಯ್ತು ಹಿಂಗಾಗೋಯ್ತಲ್ಲೋ ಇದು? ಏನಾಯ್ತು ಇದು?
ಫಸ್ಟ್ ಪ್ಲಗ್ ತೆಗ್ದಾಕೋ ಅದು.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಇದಕ್ಕೇನಾಯ್ತು ಇದು? ಅಯ್ಯೋ,
ಸೊ ನೋಡಿ ಗೈಸ್, ನಂದು ಒಂದಲ್ಲ ಎರಡಲ್ಲ ಗೈಸ್, ನನಗೆ ಖುಷಿಯಾಗಿರೋಕ್ಕೆ ಬಿಡಲ್ಲ. ಥೂ, ಇದೊಂದು ಡಮ್ ಅಂತೂ ನಾನು ಏನು ನನ್ನ ಬೆಲೂನ್ ಹೊಡೆದೈತೆ ಅನ್ಕೊಂಡೆ ಕಣೋ, ಸುಮ್ಮನೆ ಅದೇ ನಾನು. ಏನಾಯ್ತು?
ಸ್ಮೆಲ್ ನೋಡಿ ಹೆಂಗೆ ಬರ್ತಿದೆ ಅದು ಹೊರಗಡೆ.
ಹೋಯ್ತೇನೋ ಹಂಗಂದ್ರೆ ಈ ಲೈಟು.
ಹೋಯ್ತಾ ನೋಡೋಣ ತಾಳದು ಏನಾಗುತ್ತೆ.
ಗೈಸ್, ಆವಾಗಲೇ ಹೇಳ್ತಿದ್ದೆ ಇದರೆಲ್ಲ ತುಂಬ ಮೆಮೊರೀಸ್ ಇದೆ ಅಂತ. ಹೊಡೆದು ಅಂತ ಹೆಂಗಾಯ್ತೇಳು, ಸೌಂಡ್ ಹೆಂಗೆ ಬಂತೇಳು ನೋಡಿ ಗೈಸ್, ಇಲ್ಲಿ ಫುಲ್ಲು ಮತ್ತು ಆನ್ ಆಗಲ್ಲ ಇದು. ಮೋಸ್ಟ್ಲಿ ಅದೇ ಅವ್ರದ್ದೇನಾರು ಹೋಯ್ತಾ ಏನೋ. ಹ್ಯಾಪಿ ಬರ್ಡೇ
ಓಯ್,
ಏನು ಪ್ಲಸ್ ಬಾಕ್ಸು ಆನ್ ಆಗ್ತಿಲ್ಲ
ಇದು ಬರ್ತಿಲ್ವಾ?
ಅಲ್ಲಿ ನೋಡಿ, ಅಲ್ಲೂ ಲೈಟ್ ಆನ್ ಆಗ್ತಿಲ್ಲ ಆ ಕಡೆನೂ. ಸೊ ಇದು ಏನಪ್ಪ, ಒಂದಲ್ಲ ಎರಡಲ್ಲ ಗೈಸ್ ನನಗೆ. ಥೂ, ಮೋಸ್ಟ್ಲಿ ಕೆಳಗಡೆ ಕರೆಂಟ್ ಆಫ್ ಆಗಿದೆಯಾ?
ಕರೆಂಟಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ.
ಎಲ್ಲ ಕರೆಂಟ್ ಇದೆ. ಅಮ್ಮ ಏನು ಮಾಡಿದ್ರು ಅಂದರೆ, ಇಲ್ಲಿ ಅಲ್ಲೆಲ್ಲ ಮಾಡಿಕ್ಕಿದ್ವಿ, ಎಳ್ದ್ಬಿಟ್ಟಿದ್ದಾರೆ ವಯರು. ಅದು ಎಳ್ದ ತಕ್ಷಣ ಆಹಾ ಹಾ ಮಕ ಆಹಾ ಮಾಡೋದು ಕೆಲಸ ಮಾಡಿ ಸೀರೆ ಹಾಕೊಂಡ್ರು ಮಕ್ಕಳ ಹತ್ರ. ನೋಡಿ ಇಲ್ಲಿ ಇದು ಆಫ್ ಆಗ್ಬಿಟ್ಟಿದೆ. ಇವಾಗ ಆನ್ ಆಯಿತು ನೋಡು, ಲೈಟ್ ಬರುತ್ತಾ ನೋಡಲ್ಲಿ ನೋಡೋ, ಇವಾಗ ನೋಡೋ.
ಅಲ್ಲಿ ಆಫ್ ಆಗಿದೆ.
ಇರೋ ನಾನು ಹಾಕ್ತೀನಿ ಇರೋ. ಅಲ್ಲಿ ಈಗ ಲೈಟ್ ಕನೆಕ್ಷನ್ ಕೊಟ್ಟಿದ್ದೀನಿ ನೋಡಿ, ಇಲ್ಲ ಲೈಟ್ ಆನ್ ಆಗಿದೆ. ಹಾಂ, ಲೈಟ್ ಆನ್ ಆಗಿದೆ ಗೈಸ್. ಇದು ಹೋಯ್ತು ಗೈಸ್, ಸುಟ್ಟೋಯ್ತು ಗೈಸ್ ಇದು. ಶೇ, ಆ ವಿಡಿಯೋ ನಾನು ಹಿಂದೆ ಮಾಡಿ ನೋಡಿದೆ, ಅಬ್ಬಾ ಅದು ಆನ್ ಆಗ್ತಿದ್ಯೋ ಪುಣ್ಯ, ಅವ್ರದ್ದು ಹಾಳಾಗಿಲ್ಲ ತಾನೆ, ನಮ್ದು ಏನಾರು ನೋಡ್ಕೊಬೋದು. ಅಬ್ಬಾ ಬಿಡು, ಹಂಗೆ ಇದು ಹಾಕಿ ನೋಡು ಒಂದ್ಸತಿ, ಒಂದ್ಸತಿ ಹಾಕಿ ನೋಡು, ಹಾಕೋ.
ಅಯ್ಯ ಬೇಡ ಬೇಡ ಬೇಡ. ಅಯ್ಯ ಹೋಗ್ಬಿಟ್ಟಿದ್ದು ಇಲ್ಲಿ.
ನಂಗೆ ಬೇಜಾರಾಗ್ತೈತಿ ಇರಲ್ಲ.
ಇದು ಡೌನ್ ಮಾಡಿ ಹೋಗ್ಲಿ.
ಇಟ್ಕೋ, ಮುಂದೆ ಇಟ್ಕೋ, ಟೈಟ್ ಹಾಕಿ, ಟೈಟ್ ಮಾಡಿ ಬಾ, ತೊಂಬ. ಏನಾಗುತ್ತೋ ಗೊತ್ತಿಲ್ಲ, ಡಮ್ ಅಂದರೆ ನಾವು ಡಮ್ ಅಂದ್ಬಿಡ್ತೀವಿ ಇವಾಗ, ನೋಡೋಣ.
ಆನ್ ಮಾಡ್ಲಾ? ಆನ್ ಮಾಡ್ಲಾ? ದೂರ ಹೊಡೋಗ್ತೀಯ ಹುಚ್ಚ ನನ್ನ ಮಗನೇ ನೀನು.
ಓಯ್ ಮತ್ತೆ ಬಾರ, ಹೊರ್ಟೋಗೈತೆ ಅದು.
ಆದರೆ ನನಗೇನಾರು ಆಗ್ಬಿಡ್ಲಿ ಅಂತ ಅಲ್ಲ.
ಆಯ್ತು, ಆನ್ ಮಾಡು. ಈಗ ಡೌನ್ ಮಾಡು ಇನ್ನೊಂಚೂರು.
ಆಹಾ, ಬಾ ನೀನು ಬಾ, ಆದರೆ ಇಬ್ರಿಗೂ ಆಗಲಿ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡುಂ.
ಆಫ್ ಮಾಡಲೇ. ಹೇಳ್ದೆ ತಾನೆ, ಮತ್ತೆ ಹೋಯ್ತು. ನಾನು ಹೇಳ್ದೆ ತಾನೆ, ಸರಿ ಇಲ್ಲ, ಹೊರ್ಟೋಗೈತೆ ಅಂತ. ಇನ್ನೊಂದ್ಸಲ ಆನ್ ಮಾಡಿದೆ.
ಹೋಯ್ತು ನಂಗಂದ್ರೆ ರಿಂಗ್ ಲೈಟ್ ನಂದು.
ಇದು ತೆಗ್ದಾಕ್ತಿದ್ದು ಫಸ್ಟು, ಮತ್ತೆ ಲೈಟ್ ಹೋಯ್ತು ನೋಡು. ತುಂಬ ಏನೋ ಪವರ್ ಇದಾಗ್ತಿದೆ.
ಗೈಸ್, ನಾನು ಹೆವಿ ಬೇಜಾರಾಗ್ತಿದೆ, ಇದು ಹಾಳಾಯ್ತು ಅಂತ. ಥೂ, ಮತ್ತೆ ಬೆಂಕಿ ಬಂತು ತಾನೆ.
ಹ್ಞೂ,
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನೋ ಮಾಡಕ್ಕೋದೆ ಮತ್ತೆ ಹೊಗೆ ಹಾಕೊಂಡ್ಬಿಡ್ತು.
ಅದೊಂದು ತೆಗಿ, ಬ್ಲ್ಯಾಕ್ ಕಲರ್ ಬರುತ್ತೆ.
ಎಷ್ಟು ಬಿಡೋದ ಇದು ತಗೋ, ವೈಯರ್ ಒಂದು ಹೊಸ ತಂದರೆ ಆಗುತ್ತೆ ಅನ್ಸುತ್ತೆ ನನ್ನ ಪ್ರಕಾರ.
ಹಣ ಹೊರಗಡೆನೆ ಡಬ್ ಬಂತು, ಇಲ್ಲಿ ಹೊಡಿತು, ಇಲ್ಲಿ ಬೆಂಕಿ ಡಬ್ ಬಂತು, ಒಂಥರ ಡಬ್ ಅಂತ ಹೊಡಿತು.
ಹಾಂ, ಎಲ್ಲಿ ಇಲ್ಲಿ ಬೆಂಕಿ ಬಂತ? ನೀ ಸುಮ್ಮನಿರಪ್ಪ ನಿಲ್ಲೇ ಇಲ್ಲೋ, ನೀನು ಸುಮ್ಮನಿರಪ್ಪ, ನಂಗೆ ತಲೆ ಎಲ್ಲ ಇದು ಮಾಡ್ತೀಯಪ್ಪ ನೀನು.
ಹಣ ನಾನು ನೋಡಿಲ್ವಾ ಹಿಂದೆಯಿಂದ? ಅದೇ ಅಲ್ಲ, ಅವು ಅದು
ಅವ್ನು ಕೆಲಸ ಮಾಡೋ ರಿಂಗ್ ಲೈಟ್ ತೊಗೊಂಬಂದ್ಬಿಡು. ಇದು ಆಫ್ ಆಯ್ತಾನೋ ಮತ್ತೆ?
ಹ್ಞೂ,
ಗೈಸ್, ಶಾರ್ಟ್ ಹೊಡೆದ್ಬಿಡುತ್ತೆ ಗೈಸ್ ಅದು. ಮತ್ತೆ ಸ್ವಿಚ್ ಬೋರ್ಡ್ ಹತ್ರ ಹೋಗಿ ಆನ್ ಮಾಡಬೇಕು. ಯಾಕೆ ಹಂಗೆ ಆಗ್ತದೆ ಗೊತ್ತಿಲ್ಲ.
ಆಯ್ತಾ ಮತ್ತೆ ಅಲ್ಲ.
ಹ್ಞೂ, ಇಲ್ಲೇ ಆಫ್ ಆಗ್ಬಿಡುತ್ತೋ ಅದು. ನೋಡು, ಆಫ್ ಆಗ್ಬಿಟ್ಟಿದೆ ಇಲ್ಲಿ ನೋಡು, ಆನ್ ಆಯ್ತಾ ನೋಡು. ನನಗೆ ಅವಾಗ ಅವಾಗ ಶಾಕ್ ಹೊಡೆದಿದ್ದು, ನಾನು ಡಮ್ ಅಂತ ನಾನು ನಿಂದು ಹಂಗಲ್ಲ, ಹಿಂದೆ ಮಾಡಿ ನೋಡಿದೆ ವಿಡಿಯೋ, ನೀನು ಎದ್ರೋಗಿದ್ದ ವಿಡಿಯೋನೇ ಸಖತ್ತಾಗಿದೆ ಅದರಲ್ಲಿ.
ಅಯ್ಯೋ,
ಸೊ ರಿಂಗ್ ಲೈಟ್ ಹೋಯ್ತು ಗೈಸ್, ಬೇಜಾರಾಗ್ತಿದೆ, ಏನು ಮಾಡೋಕ್ಕಾಗಲ್ಲ. ಬಟ್ ನಾನು ಇವಾಗ ಯೂಸ್ ಇರಲಿಲ್ಲ, ಬಟ್ ಹೋಯ್ತು ಅಂತ ಬೇಜಾರಾಗ್ತಿದೆ. ಬೇರೆ ಕಡೆ ಎಲ್ಲ ತುಂಬ ಯೂಸ್ ಆಗ್ತಿತ್ತಲ್ಲ ಅದು.
ಅದು ಹೆಂಗೆ
ಅಪ್ಪನೂ ಇಲ್ಲೇ ಇದ್ದಾರಾ ಬಪ್ಪ? ಅದೇ ಬಟ್ ಬ್ಲಾಸ್ಟ್ ಹಂಗೆಲೆ ರಿಂಗ್ ಲೈಟ್. ಆ ರಿಂಗ್ ಲೈಟು ಯಾವುದಕ್ಕಾದ್ರು ಯೂಸ್ ಆಗೋದು, ಏನೋ ವಿಡಿಯೋ ಶೂಟ್ ಮಾಡೋಕ್ಕಾಗಲಿ, ಏನಾದ್ರು ಫಂಕ್ಷನ್ ಏನಾದ್ರು ಒಂದು ಸರಿ ನೋಡಿ ಅದ್ಮೇಲೆ ಯೂಸ್ ಆಗ್ತಿತ್ತು ಇವತ್ತು. ಅಪ್ಪ, ನಾನದು ಡಮ್ಮನ ಫೋರ್ಸಲ್ಲಿ ಅಯ್ಯೋ ನಾನು ಏನಾಯ್ತಪ್ಪ, ನಾನು ಆ್ಯಕ್ಚುಲಿ ಬೆಲೂನ್ ಹೊಡೆದೋಗಿರೋದು ಬಿಡು ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಹೊಗೆ ಬರ್ತಿದೆ ಅಲ್ಲಿಂದ. ಬ್ಯಾಡ್ ಟೈಮ್ ಗೈಸ್, ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ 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 ಟೈಮ್. ಅವನಲ್ಲೇ ಮೇಲೆ ಇದ್ದಾನೆ, ಅದೇನೋ ಅಂತ ಎಲ್ಲೇ ಇವಾಗ ಕ್ಲೀನ್ ಮಾಡ್ಬೇಕಲ್ಲ ಮೇಲೆ. ಫುಲ್ ಒಂಥರ ಇದು ಮಾಡಿರ್ತಾರಲ್ಲ ಅಲ್ಲಿ ಪೇಂಟ್ ಹೊಡಿಯೋಕ್ಕೆ, ಅದು ಪುಡಿ ಬಿದ್ದಿದೆ ಕೆಳಗಡೆ. ಸೊ ಅದೆಲ್ಲ ಕ್ಲೀನ್ ಮಾಡಬೇಕು ಫುಲ್ಲು. ಸಿಗೋಣ ಆಮೇಲೆ. ಸೊ ಅದು ನಾನು ಒಂದು ಸೆಕೆಂಡ್ ಡಮ್ ಅಂದ ತಕ್ಷಣ ಏನಪ್ಪ ಆಯಿತು ಅಂದ್ಕೊಂಡೆ ಒಂದು ಸೆಕೆಂಡ್ ನಾನು. ಹೋ
ಅದು ಹೆಂಗೆ ಬಂತು?
ಬಿಡ, ಇಷ್ಟೇ ಬೆಳಕು ಸಾಕಲ್ಲ. ನಾವು ಹೆಂಗೋ ಪುಣ್ಯ ನೈಟ್ ಹೊತ್ತು ಮಾಡ್ತಿಲ್ಲ, ಇಲ್ಲಿ ಸನ್ಲೈಟ್ ತುಂಬ ಬೀಳುತ್ತೆ, ಸೂರ್ಯನ ಬೆಳಕು ತುಂಬ ಇದೆ ಇಲ್ಲಿ, ಅವಶ್ಯಕತೆ ಇಲ್ಲ. ಜಯ, ಇವಾಗ ಬೇಗ ಬೇಗ ಊಟ ಮಾಡ್ಕೊಂಬರೋಣ. ಆಫ್ ಮಾಡು ಇಲ್ಲ ಲೈಟ್.
ಕೇಕೆಲ್ಲ ತೊಗೊಂಡಾಯ್ತು, ಇವಾಗ ಮನೆಗೆ ಹೋಗ್ಬಿಟ್ಟು ಅವ್ನು ಇವಾಗ ಬರೋದೊಂದು ಬಾಕಿ ಅಷ್ಟೇ. ಸೊ ಹೋಗೋಣ ಬನ್ನಿ, ಹೋಗೋಣ ಹೋಗೋಣ. Let's go. ಎಲ್ಲ ರೆಡಿ ಆಯಿತು, ಅವ್ನು ಬರೋದೊಂದು ಬಾಕಿ ಇದೆ. ಇವಾಗ ಕೇಕೆಲ್ಲ ತಂದು ಇಲ್ಲಿ ಆಲ್ರೆಡಿ ಅಲ್ಲಿ ಇಟ್ಬಿಟ್ಟಿದ್ದೀವಿ. ಶಶಾಂಕು ಬರ್ತಾ ಇದ್ದಾನೆ ಇವಾಗ, ಶಶಾಂಕಿಗೋಸ್ಕರ ವೇಟಿಂಗು. ಅವ್ನು ಫಸ್ಟ್ ಕರ್ಕೊಂಬರೋದೇ ಇಲ್ಲಿ ನೋಡಿ, ಚಿಕ್ಕ ಕೇಕು, ಇಷ್ಟೇ ಇಷ್ಟು ಚಿಕ್ಕದ ಕೇಕ್ ತಂದಿದ್ದೀವಿ. ಮತ್ತು ಇಲ್ಲಿ ಇಷ್ಟು ಹ್ಯಾಪಿ ಬರ್ಡೇ ಹೆಂಗಿರುತ್ತೆ ದೇವ್ರ ಪ್ಯಾಟಿ ಇದು. ಅವನೇನೂ ಬಂದಿಲ್ಲ, ಅವ್ರ ಸ್ಕೂಲ್ ಬಿಟ್ಟಾಯ್ತು ಆಲ್ರೆಡಿ, 20 ಮಿನಿಟ್ಸ್ ಆಯಿತು ಬಿಟ್ಟು. ಆದರೆ ಎಲ್ಲೋಗಿದ್ದಾನೋ ಫ್ರೆಂಡ್ಸ್ ಜೊತೆ. ಬರಲಿ, ಆರಾಮಾಗಿ ಬರಲಿ, ನಿಧಾನಕ್ಕೆ ಬರಲಿ. ನನಗೆ ಗಾಡಿ ಸೌಂಡ್ ಕೇಳಿಸ್ತು ಅಲ್ಲಿ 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 ನೋಡಿ ಗೈಸ್, ಅವ್ರ ಫ್ರೆಂಡ್ಸು ಬಂದ ನೋಡಿ. ಅವ್ನು ಬೈ ಮೇಲೆ ಕರ್ಕೊಂಬರೋದು ಬೇಡ ಅವ್ನಿಗೆ, ಸುಮ್ಮನೆ ಬರಲ್ಲ ಅವ್ನು ಬಿಡು, ಸತ್ರ ಬರಲ್ಲ. ಇಲ್ಲ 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 ಎಕ್ಸ್ಟ್ರಾ ಐತಲ್ಲ ಇಲ್ಲಿ, ಇದೇನಾರು ಹಾಕೋಣ.
ಎಲ್ಲ ಅವ್ನು ಬಂದೈತಲ್ಲ ಆಗಲೇ.
ಅವ್ನು ಪ್ರೀತಮ್ ಬಂದಾಯ್ತು ಆಲ್ರೆಡಿ, ಇವಾಗ ಏನೂ ಮಾಡೋಕ್ಕಾಗಲ್ಲ. Let's start. ನೋಡಿ ಗೈಸ್, ಬರ್ಡೇ ಬಾಯ್ ಪಾಯಸ ತಿಂತವನೆ ಮನೆಗೆ ಬಂದ ತಕ್ಷಣ. ನಮಗೆಲ್ಲ ಎಲ್ಲಿ ಟ್ರೀಟಪ್ಪ ಇವಾಗ?
ಎಲ್ಲಿ ಕರ್ಕೊಂಡು ಹೋಗ್ಬೇಕು ಹೇಳು, ಅಲ್ಲಿ ಕರ್ಕೊಂಡು ಹೋಗ್ತೀನಿ.
ಒಬ್ಬ ಸರಿ, ಜಟ್ಲಾಗ ಹೋಗೋಣ ಬಾ.
ಹ್ಞೂ ಹ್ಞೂ ಆಯ್ತು.
ಹ್ಞೂ
ಹ್ಞೂ
ಚಾಕ್ಲೇಟ್ ಕೂಡ ಆಯ್ತು, ಬೇಕು ಬಾ.
ಬ್ಯಾಗಲ್ಲಿ ಐತೆ ಬಿಡಿ.
ಬಂದ ನೋಡೋಣ, ಮಜಾ ಇರುತ್ತೆ ಇವತ್ತು. ಎಲ್ಲರದ್ದು ಆಯ್ತಾ ಊಟ? ನನಗೆ ಪಾಯಸ ಬೇಡ, ಆಮೇಲೆ. ಅದು ನಾನು ಜಾಸ್ತಿ ಸ್ವೀಟ್ ತಿನ್ನಂಗಿಲ್ಲ. ಎಷ್ಟು ದುಡ್ಡು ಖರ್ಚು ಮಾಡ್ದೆ? ಇದು ಬಚ್ಚ ಚಾಕ್ಲೇಟಾ?
2,500. ಇನ್ನು ಯಾವುದೂ ಇಲ್ಲ.
ಅಂದ ತಕ್ಷಣ ಫೋನ್ ಇಟ್ಕೊಂಡು ಕೂತ್ಕೊಳೋದು, ಅದು ಯಾರು ಮೆಸೇಜ್ ಮಾಡಿರ್ತಾರೋ. ಹಾಂ, ಇವಾಗ ಎಲ್ಲರೂ ಎಲ್ಲಿ ಹೋಗ್ತಾ ಇದೀವಿ ಗೊತ್ತಾ?
ಹಾಂ.
ಸರ್ಪ್ರೈಸ್ ಇದು.
ಹ್ಞೂ
ಎಲ್ಲರೂ ಇವಾಗ ಒಂದು ಕೆಫೆಗೆ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ಬೇಗ ಬೇಗ ರೆಡಿ ಆಗು.
ಯಾವಾಗ ಯಾವಾಗ ರೆಡಿ ಆಗೋದು?
ಹ್ಞೂ, ಇವಾಗಲೇ.
ಹ್ಞೂ ಸರಿ.
ಶಶಾಂಕ್ ಬಂದ.
ಲಲಾ ಲಲಾ.
ಬಾ ಬಾ ಮೇಲ್ ಬಾ, ತೋರಿಸ್ತೀನಿ ಬಾ, ಮಜಾ ಇದೆ ಬಾ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನೋಡು, ಅಲ್ಲಿ ಅಲ್ಲೇ ಮಾಡಿದ್ದು.
ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರ. ಅಲ್ಲೇ ಮಾಡೋದ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅಷ್ಟೇ ಚಿಕ್ಕ ಕೇಕು, ಇಷ್ಟೇ ಹ್ಯಾಪಿ ಬರ್ಡೇ.
ಎಳೆ ಮಗು ಆಗಿದ್ದಿದ್ರೆ ಓಕೆ.
ಹೆಂಗಿದೆ ಹೇಳು?
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಇಷ್ಟೇ ಚಿಕ್ಕ ಕೇಕು, ಮಸ್ತಾಗಿರುತ್ತಾನೆ.
ಅಷ್ಟೇ ಸಾಕು.
ಇಷ್ಟೇ ಸಾಕ್ತಾರೆ, ಮಜಾ ಇರುತ್ತೆ ಲಾಗಲ್ಲಿ. ಆಮೇಲೆ ಹಿಂಗೆ ಕಣ್ಣು ಫಸ್ಟು ಕಣ್ಣು ಮುಚ್ಚಿಲ್ ಕರ್ಕೊಂಬರೋದಾ, ಆಮೇಲೆ ಆ ರೂಮಿಗೆ ಕರ್ಕೊಂಡು ಹೋಗೋದು.
ಥು ಥು ಥು, ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಅವ್ನು ಹಿಂಗೆ ಬರ್ಬೇಕು ಮೇಲೆ.
ಸಾಕ್ತಾನೆ.
ಸಕ್ಕತ್ತಾಗಿದೆ.
ಹಾಂ, ಸಖತ್ತಾಗಿ ಕಾಣ್ತಿದೆ ತಾನೆ? ನಿಮ್ಗೊಂದು ಗೊತ್ತೇನೋ, ರಿಂಗ್ ಲೈಟು ಬ್ಲಾಸ್ಟೇ ಆಗೋಯ್ತು.
ಏನು ರಿಂಗ್ ಲೈಟು?
ಬ್ಲಾಗಲ್ಲೂ ಬಂದಿದೆ.
ನಿಂದ?
ಹ್ಞೂ ಕಣೋ.
ಲೈಟಿಂಗ್
ಅವ್ನು ಬಂದಾಗ ಸಿಗೋಣ. ಎಲ್ಲರೂ ಮೇಲೆ ಹೋಗಿದ್ದಾರೆ, ಇವನೆಲ್ಲಿದ್ದಾನೋ ಹುಡ್ಕಾಡ್ತಾ ಇದ್ದೀನಿ ಮನೆ ಫುಲ್. ಹೈ ಬರಲ್ಲ, ನೀನೇ ಕಣ್ಣು ಮುಚ್ಕೊಂಬರ್ತೀಯ, ನಾನು ಕಣ್ಣು ಮುಚ್ಚಬೇಕಾ?
ಹಂಗೆ ಬರ್ತೀನಿ.
ಬೇಡ,
ಹಂಗೆ ಬರ್ತೀನಿ.
ಹಿಂಗೆ ಬಿಡ. ಬಾ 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 ಬಾ. ಓಯ್ ಓಯ್ ಓಯ್, ಮೆಂಟ್ಲ್ ಥರ ಆಡ್ತಾರೆ ನೋಡಿ ಸುಮ್ಮನೆ.
ಹೆಂಗೆ ಮುಚ್ತಾರೆ ಕಣ್ಣು.
ಅದೇ ಮೂನ್ ತಗ್ಗರ್ ಊಂಚ್ಕೊಳ್ರೆ. ಪಡ.
Thank you, thank you.
ಆ ಕೇಕ್ ಓಪನ್ ಮಾಡು, ಕೇಕ್ ಓಪನ್ ಮಾಡು.
Thank you, thank you.
ರೋಟಿ ಕಟ್ ಕರಿಯೋ ಚಾಕು.
नहीं पड़ना ब्लाउज के नहीं।
ನೈಫ್ ಹಂಗಸ್ಬೇಡ ರಾಮ್ರೆ ನೈಫ್ ತಗೊಂಬ. ಇಟ್ಲೆ ತನಿಕಲ್ ಬರ್ಡೇ ಹೇಗಿದೆ?
ಅಷ್ಟೇ ಬರ್ತಡೇ.
ಫಸ್ಟ್ ನೋಡ್ದೆ ನಾನು ಬರ್ಬೇಡಿ.
Happy birthday to you. Happy birthday.
ಇಷ್ಟಿದ್ರು ಸಾಕು.
ಹಂಗಲ್ಲ, ಇದು ಲೋಕಿದು ಟ್ರೀ, ಇದು ಲೋಕಿ ಪಾರ್ಟಿ, ಇದು ಇದು ಇವಂದು.
ಮಕ್ಳಿದ್ದೆ.
ಇಟ್ಕೋ ಇದ್ದಂಗೆ.
ಹಿಡ್ಕೊಳ್ತೀನಿ.
ಸರಿ ಬಾ. ಲೋಕಿ ದೇವರ.
ಬರ ಇಲ್ಲಿ ಪ್ರೀತಮ್. ಓಯ್ ಪ್ರೀತಮ್, ಹ್ಯಾಪಿ ಬರ್ಡೇ.
ಇವಾಗ ಪ್ರದೇಶ ಗಿಫ್ಟ್ ತಗೊಂಬ, ಗಿಫ್ಟ್ ತಗೊಂಬ.
ಹೋಗಪ್ಪ.
ಇಲ್ಲಿ ಕೇಕ್ ಎಂತದಿಲ್ವ ಇಲ್ಲಿ?
ಇದೆ ಇದೆ ಕೇಕ್ ಇದೆ ಇಲ್ಲಿ, ಇಲ್ಲಿ ದೊಡ್ಡ ಕೇಕ್ ಇಲ್ಲಿ.
ನಾನು ಅದೇ ಅನ್ಕೊಂಡ್ಬಿಟ್ಟೆ ಹೋದೆ ಕೆಳಗಡೆ.
ಹಾಂ,
ಇಲ್ಲಿ ನೋಡ್ಕೊಂಡು ಹೋಗಿದ್ದೆ ನಾವು.
ಇಲ್ಲಿ ಬಂದಿಲ್ಲ, ಬರೀ ಅದು ಅಷ್ಟೇ.
ಹೆಂಗಿತ್ತು ಸರ್ಪ್ರೈಸು?
ಸಕ್ಕತ್ತಾಗಿತ್ತು, ಸಕ್ಕತ್ತಾಗಿತ್ತು,
ಹಾಂ ಹಾಂ,
ಸೂಪರ್.
ಲೈಟ್ ತೊಗೊಂಬರ್ತೀನಿ,
ಚಾಕು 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 ಚಾಕು.
ಲೈಟ್ರ್ ತೊಗೊಂಬರ್ತೀನಿ. ಇದೇನಪ್ಪ ಸೌಂಡು? ಏ ಅಜಯ್ ಮೇಲ್ ಬರ್ಡೇ ಮಾಡ್ತಾರೆ, ನೀವೇನ್ರಿ ಬಾತ್ರೂಮಲ್ಲಿ ಏನು ಮಾಡ್ತಿದ್ದೀರಿ? ಬೇಗ ಬನ್ನಿ, ಬರ್ಡೇ ಮಾಡಾಯ್ತು ಅಲ್ಲಿ ಅರ್ಧ. ಸಖತ್ ಖುಷಿ ಆಯ್ತು ಅವನಿಗೂ. ಲೈಟ್ರಲ್ಲಪ್ಪ ಯಾವುದೋ ಒಂದಿತ್ತು, ಇಲ್ಲೇ ಇದೆ ನೋಡಿ. ಇದು ನೋಡಿ ಹೆಂಗಿದೆ, ಸಖತ್ತಾಗಿದೆ. Yes, so yeah let's go. Happy birthday to you.
Neat ಮಾರ, neat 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 neat. ಹಾಂ,
ಪಟಾಕಿ ಟುಸ್ಸು ಗೈಸ್. ಇಲ್ಲ ಬರ್ತೀನ ಅಂತ. ಹ್ಯಾಪಿ ಬರ್ತ್ಡೇ. ಗೆಲ್ಲ ಗೆಲ್ಲ.
17.
ಹ್ಯಾಪಿ ಬರ್ಡೇ ಮಂಡಿಲ್ಲ ಪುಣ್ಯ.
ಪ್ರೀತಮ್.
ಹಾಂ, ಕಟ್ ವಿಡಿಯೋ ತೆಗಿಯೋ ಕರೆಕ್ಟಾಗಿ.
Thank you.
Birthday party ನಾನು ಶಶಾಂಕ್ ಮಸ್ತಾಗಿ ಮಾಡಿಸಿ ಸ್ನಾನ ಮಾಡಿಸ್ಬಿಡ್ತೀವಿ. ಕೇಕ್ ತೊಗ್ಗೇನು ಸೋಡ, ಕೇಕ್ ತೊಗ್ಗೇನು ಚ.
Thank you.
ಏ ಮಗಿದೆ, ಈ ನಂದು ಒಂದೊಂದು ಫೋಟೋ ತೆಗಿ, ತಮ್ಮನೇನು ಹಾಕಕ್ಕೆ.
ಇಬ್ರು ರೆಡಿ ಆಗಿದ್ದೀರಾ?
ಪರವಾಗಿಲ್ಲ ಪರವಾಗಿಲ್ಲ, ನಾನು ನೋಡ್ಕೊಂತೀನಿ ಮೈಕು.
ಡ್ರೆಸ್.
ಸೊ ಇವತ್ತಿನ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಈಗ ನಡೀತು. ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಸೊ ಪ್ಲೀಸ್ ಹಂಗೆ ಸಪೋರ್ಟ್ ಮಾಡ್ತಾರೆ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. So see you guys, bye
bye.